ನಮಸ್ಕಾರ, ಮಹೇಶ್ MV ಟ್ರಾವೆಲ್ಸ್ಗೆ ಸ್ವಾಗತ. ಮಹಾಬೋಧಿ ಸೆಂಟರ್ನಲ್ಲಿ ಈಗ ನೀವು ನೋಡ್ತಾ ಇರೋದು ಬುದ್ಧಗಳನ್ನು, 4 ಬುದ್ಧಗಳನ್ನು ಸ್ಥಾಪನೆ ಮಾಡಿರುವಂತಹ ಜಾಗ. ಮಹಾಗುರುಗಳ ಗದ್ದುಗೆಯ ಮೇಲೆ ಇದ್ದಿದೆ. ಇಲ್ಲಿ ನೋಡಿ, 1008 ಬುದ್ಧಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮೇಲ್ಛಾವಣಿಯ ಮೇಲೆ ಅದರದೇ ಆದ, ಅಂದರೆ ಅವರ ಧರ್ಮಗ್ರಂಥದ ಪ್ರತಿಯೊಂದು ಪೇಜಿನ ಪುಟದವನ್ನು ತೋರಿಸಿದ್ದಾರೆ. ಇಲ್ಲಿ 4 ಬುದ್ಧಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನಾವು ಈ ಕ್ಲಾಸ್ಗೆ ಹೋದಂತಹ ಸಂದರ್ಭದಲ್ಲಿ ಕಡೆಯ ದಿನ ಹೊಸ ವರ್ಷದ ಆಚರಣೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿಕೊಂಡಿದ್ದರು. ಅದರಲ್ಲಿ ಒಬ್ಬ ಭಕ್ತಾದಿಗಳು 1001 ದೀಪಗಳನ್ನ ತರಿಸಿದರು. ಈಗ ನೀವು ನೋಡ್ತಾ ಇರೋದು 1008 ಬುದ್ಧ. ಈಗ ಮೇಲ್ಛಾವಣಿಯಲ್ಲಿ ನೋಡ್ತಾ ಇರೋದು ಅವರ ಧರ್ಮಗ್ರಂಥದ ಪ್ರತಿಯೊಂದು ಚಾಪ್ಟರಿನ ಮೊದಲನೆಯ ಪೇಜನ್ನು ಹಾಕ್ಕೊಂಡಿರೋದು. ಅದಾದ ಮೇಲೆ ನಾವು ಮುಂದೆ ಹೋಗ್ತೀವಿ. ನೋಡಿ, ಇದೆಲ್ಲ ಬಂದು ಪಗೋಡದಲ್ಲಿರುವಂತಹ ರೂಮ್ಸು. ಇಲ್ಲಿ ಬಂದು ನಾವು ಧ್ಯಾನ ಮಾಡ್ಬೋದು ಪ್ರತಿಯೊಬ್ಬರು ಕೂಡ. ಇದೆಲ್ಲ ನೀವು ನೋಡ್ತಾ ಇರೋದು ಪಗೋಡ ರೂಮ್ಸ್. ಒಬ್ಬೊಬ್ಬರಿಗೆ ಒಂದೊಂದು ಸಣ್ಣ ಸಣ್ಣ ರೂಮ್ಗಳಿರುತ್ತೆ. ಅಲ್ಲಿ ಬಂದು ನೀವು ಧ್ಯಾನ ಮಾಡ್ಬೋದು. ಇಲ್ಲಿ ಗುರೂಜಿಯವರು ಇರುವಂತಹ ಸ್ಥಳ ಇದು. ಈ ಸಂಘದ ಪ್ರತಿಷ್ಠಾಪಕರು ಆದ ಇವರು ಇವರ ಗದ್ದುಗೆಯನ್ನು ಇಲ್ಲಿ ಮಾಡಿದ್ದಾರೆ. ಇದರ ಮೇಲೇ ನಾವು ನಮ್ಮ ಬುದ್ಧರ ವಿಗ್ರಹವನ್ನು ಇಟ್ಟಿದ್ದಾರೆ. ಇದಾದ ಮೇಲೆ ನಾವು ಪೂಜೆ ಎಲ್ಲ ನಡೆಯುತ್ತೆ. ಇದು ಮೇಯ್ನ್ ಎಂಟ್ರೆನ್ಸು ನೀವು ನೋಡ್ತಾ ಇರೋದು. ಬರ್ಮಾ ಸ್ಟೈಲಲ್ಲಿ ಕಟ್ಟಿರುವಂತಹದ್ದಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಸುಮಾರು ಬುದ್ಧಿಸ್ಟುಗಳು ಕೂಡ ಬಂದಿದ್ದರು. ಅಷ್ಟೇ ಅಲ್ಲದೆ ನಾನ್ ಬುದ್ಧಿಸ್ಟ್ ಕೂಡ ಬಂದಿದ್ದರು. ನಾನ್ ಬುದ್ಧಿಸ್ಟ್ಗೆ ಬುದ್ಧ ಧರ್ಮದ ಬಗ್ಗೆ ಕೆಲವೊಂದು ತಿಳುವಳಿಕೆ ಸಿಗುತ್ತೆ.